ನಮಸ್ಕಾರ, Siri Gnaana ಚಾನೆಲ್ಗೆ ಸುಸ್ವಾಗತ. ನಿಮ್ಮ ಜ್ಞಾನವನ್ನು ಹೆಚ್ಚಿಸುವ ಪಯಣ ಇಲ್ಲಿಂದ ಆರಂಭ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸ್ವಾತಂತ್ರ್ಯ ಯಾರು ಕೊಟ್ಟರೆ ಬರುವುದಿಲ್ಲ, ಯಾರೋ ಹಿಂಸಿಸಿದರೆ ಹೋಗುವುದಿಲ್ಲ. ಹೆಂಗಸರ ಹಿಂದೆ ಬಿದ್ದವನು ಸರ್ವನಾಶವಾಗುತ್ತಾನೆ. ಯುದ್ಧ ನಮ್ಮದು, ಹೋರಾಟ ನಮ್ಮದು. ಆದರೂ ಯಾರೋ ಬಂದು ನಮ್ಮನ್ನು ಗೆಲ್ಲಿಸುತ್ತಾರೆ ಎಂದು ಕಾಯುವುದಕ್ಕಿಂತ ಮೂರ್ಖತನ ಮತ್ತೊಂದಿಲ್ಲ. ಗೆಳೆಯ ಖುಷಿಯಾದಾಗ ಕರೆದರೆ ಹೋಗಬೇಕು, ಕಷ್ಟದಲ್ಲಿದ್ದಾಗ ಕರೆಯದಿದ್ದರೂ ಹೋಗಬೇಕು. ನೋವಿನಲ್ಲಿರುವಾಗ ಬಂಧಗಳು ಭರವಸೆಯಾಗಿರಬೇಕೇ ಆದರೂ ಬಂಧಗಳೇ ನೋವುಗಳಾಗಿ ಮಾರ್ಪಟ್ಟರೆ ಜೀವನ ದುರ್ಬಲವಾಗುತ್ತದೆ. ಹೊರಗಿನವರಿಗೆ ಕೊಡುವ ಸಮಯದ ಮೌಲ್ಯವನ್ನು ನಮ್ಮವರಿಗೆ ಕೊಟ್ಟರೆ ನಮ್ಮವರು ಹೊರಗಿನವರಾಗುವುದಿಲ್ಲ. ಪ್ರತಿ ನೋವು ಒಂದು ಹೊಸ ಪಾಠವನ್ನು ಕಲಿಸುತ್ತದೆ. ಪ್ರತಿ ಪಾಠ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸುತ್ತದೆ. ಇಂದಿನ ಲೋಕದ ರೀತಿ ಕೆಳಗೆ ಬಿದ್ದರೆ ಗಮನಿಸುವುದಿಲ್ಲ, ಮೇಲೆ ಬೆಳೆದರೆ ಜೀರ್ಣಿಸಿಕೊಳ್ಳುವುದಿಲ್ಲ. ನಿಮಗೆ ಇಷ್ಟವಾದ ಹಾಗೆ ಯಾವಾಗ ಬದುಕಲು ಶುರು ಮಾಡುತ್ತೀರೋ ಆಗಿನಿಂದ ನೀವು ಬಹಳ ಮಂದಿಗೆ ಇಷ್ಟವಾಗದೆ ಉಳಿದು ಹೋಗುತ್ತೀರಿ. ನಿಮ್ಮ ಸಮಯವನ್ನು ನಿಮಗಾಗಿ ಬಳಸಿ, ಇತರರ ಬಗ್ಗೆ ಯೋಚಿಸುತ್ತಾ ವ್ಯರ್ಥ ಮಾಡಿಕೊಳ್ಳಬೇಡಿ. ನಗುತ್ತಿರುವಾಗ ನೀರು ಕುಡಿಯುವುದು ಎಷ್ಟು ಕಷ್ಟವೋ ಮನಸ್ಸಿ ನೋವಾದಾಗ ಕಣ್ಣೀರನ್ನು ತಡೆಯುವುದು ಅಷ್ಟೇ ಕಷ್ಟ. ನಿಮ್ಮನ್ನು ನಿರ್ಲಕ್ಷ್ಯ ಮಾಡುವ ಸ್ಥಳದಲ್ಲಿ ಹೆಚ್ಚು ಹೊತ್ತು ಇರಬೇಡಿ. ಹಣವಿಲ್ಲದಾಗ ಜಿಪುಣನಂತೆ ಇರಬೇಕು, ಏಕೆಂದರೆ ಸಾಲದಲ್ಲಿ ಬಿದ್ದರೆ ಯಾರೂ ಸಹಾಯ ಮಾಡುವುದಿಲ್ಲ.
ಕರುಣೆ ಗುಣವುಳ್ಳವರಿಗೆ ಕಷ್ಟಗಳು ಹೆಚ್ಚು, ಕಠಿಣ ಗುಣವುಳ್ಳವರಿಗೆ ಸುಖಗಳು ಹೆಚ್ಚು. ಮಾಡಿದ ಒಳ್ಳೆಯದನ್ನು ಮರೆಯುವುದು, ಅಗತ್ಯ ತೀರಿದ ಮೇಲೆ ಮರೆಯುವುದು ಮನುಷ್ಯರಿಗೆ ಬೆಣ್ಣೆಯೊಂದಿಗೆ ಹುಟ್ಟಿದ ಸ್ವಭಾವ. ಗೆದ್ದಾಗ ಹೊಗಳಲು 100 ಮಂದಿ ಇದ್ದರೂ ಇಲ್ಲದಿದ್ದರೂ ಸೋತಾಗ ಸಂತೈಸಲು ಒಬ್ಬರಾದರೂ ಇರಬೇಕು. ಕೋಪ ಬರುವುದು ಮಾನವ ಸಹಜ, ಆದರೆ ಅದನ್ನು ಯಾವಾಗ, ಎಲ್ಲಿ, ಯಾರ ಮೇಲೆ ಪ್ರದರ್ಶಿಸಬೇಕೋ ಆಗ ಪ್ರದರ್ಶಿಸುವುದೇ ಜ್ಞಾನ. ಕೋಪ ಪರದೆಯಂತೆ ತೆಗೆದರೆ ಹೋಗುತ್ತದೆ, ಆದರೆ ನೋವು ಗಾಯದಂತೆ, ಗಾಯ ಮಾಸಿದರೂ ಗುರುತು ಹಾಗೆಯೇ ಇರುತ್ತದೆ. ಹೊಡೆದರೆ ಬಲದ ಮೇಲೆ ಹೊಡೆಯಿರಿ, ವೀರರಾಗಿ ಉಳಿಯುತ್ತೀರಿ. ದುರ್ಬಲತೆಯ ಮೇಲೆ ಹೊಡೆಯಬೇಡಿ, ಹೇಡಿಗಳಾಗಿ ಬದಲಾಗುತ್ತೀರಾ. ಒಬ್ಬ ವ್ಯಕ್ತಿ ತನಗೆ ತಾನಾಗಿ ಪಡೆಯಬಲ್ಲ ಶಕ್ತಿ ಇದ್ದರೂ ಅದಕ್ಕಾಗಿ ದೇವತೆಗಳನ್ನು ಪ್ರಾರ್ಥಿಸುವುದು ಮೂರ್ಖತನ. ಯಾವ ಮನುಷ್ಯನಿಗಾದರೂ ನಾವು ಬೆಲೆ ಕೊಡಬಹುದು, ಆದರೆ ಬೆಲೆ ನಿರ್ಧರಿಸಲಾರೆವು, ಅದನ್ನು ಅವರೇ ಸಂಪಾದಿಸಿಕೊಳ್ಳಬೇಕು. ಯಾರಿಗೂ ತಿಳಿಯದ ನಮ್ಮ ನೋವುಗಳು ಒಣಗದ ಕಣ್ಣೀರಿನ ರೆಪ್ಪೆಗಳಿಗೆ ತಿಳಿಯುತ್ತವೆ. ಅವಕಾಶ ಪಡೆಯುವುದು ನಿಮ್ಮ ದೊಡ್ಡಸ್ತಿಕೆ ಅಲ್ಲ, ಪಡೆದ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳುವುದು ನಿಮ್ಮ ದೊಡ್ಡಸ್ತಿಕೆ. ಸುಖದಲ್ಲಿರುವಾಗ ಎಲ್ಲರಿಗೂ ನಮ್ಮ ಬಗ್ಗೆ ಗೊತ್ತಾಗುತ್ತದೆ, ಆದರೆ ನಮಗೆ ಕಷ್ಟ ಬಂದಾಗ ಯಾರು ಎಂತಹವರು ಎಂಬುದು ನಮಗೆ ತಿಳಿಯುತ್ತದೆ. ಅದೃಷ್ಟದಿಂದ ಬರದದ್ದು ಅಹಂಕಾರವನ್ನು ಹುಟ್ಟಿಸುತ್ತದೆ. ಬುದ್ಧಿವಂತಿಕೆಯಿಂದ ಸಂಪಾದಿಸಿದ್ದು ಸಂತೋಷವನ್ನು ಕೊಡುತ್ತದೆ. ಕಷ್ಟಪಟ್ಟು ಸಂಪಾದಿಸಿದ್ದು ತೃಪ್ತಿಯನ್ನು ಕೊಡುತ್ತದೆ. ಕಾಡಿಗೆ ಹೋದರೂ ರಾಮ ರಾಜನೇ, ಜೂಜಿನಲ್ಲಿ ಸೋತ ಯುಧಿಷ್ಠಿರ ರಾಜನೇ. ವ್ಯಕ್ತಿತ್ವವುಳ್ಳವನಿಗೆ ಗೆಲುವಿನೊಂದಿಗೆ ಸಂಬಂಧವಿಲ್ಲ, ರಾಜ್ಯದೊಂದಿಗೆ ಕೆಲಸವಿಲ್ಲ, ಇರುವವರೆಗೂ ಒಂಟಿಯಾಗಿದ್ದರೂ ರಾಜನೇ. ಭುಜಗಳ ಮೇಲಿರುವ ಭಾರವನ್ನು ಬಲಶಾಲಿಯಾದವನು ಯಾರಾದರೂ ಹೊರುತ್ತಾನೆ, ಆದರೆ ಮನಸ್ಸಿನಲ್ಲಿರುವ ನೋವನ್ನು ಬಂಧಗಳ ಮೌಲ್ಯ ತಿಳಿದವನು ಒಬ್ಬನೇ ಹೊರಬಲ್ಲ. ಆ ಬಂಧ ಪ್ರೀತಿಯಾಗಿರಲಿ, ಸ್ನೇಹವಾಗಿರಲಿ, ಯಾವುದೇ ಬಂಧವಾಗಿರಲಿ. ಕೆಲವು ಬಾರಿ ನಿಮ್ಮ ಸಂಬಂಧವಿಲ್ಲದೆಯೇ ನಿಮ್ಮ ಮೇಲೆ ಆರೋಪಗಳು ಬರುತ್ತವೆ. ನೀವು ಪ್ರತೀಕಾರ ತೀರಿಸಿಕೊಳ್ಳಬೇಕು ಎಂದು ಯೋಚಿಸಬೇಡಿ, ಏಕೆಂದರೆ ಆ ಸಮಯದಲ್ಲಿ ದೇವರು ನಿಮ್ಮ ತಾಳ್ಮೆಯನ್ನು ಗಮನಿಸುತ್ತಿದ್ದಾನೆ ಎಂದು ತಿಳಿದುಕೊಳ್ಳಿ.
ಕೆಲವರಿಗೆ ಗರ್ವ, ಅಹಂಕಾರ ಇರುತ್ತದೆ, ತಪ್ಪಿಲ್ಲ. ಆದರೆ ಯಾರ ಮೇಲೆ ಯಾವಾಗ ತೋರಿಸಬೇಕೋ ಆಗ ಮಾತ್ರ ತೋರಿಸಬೇಕು ಅಷ್ಟೇ ಹೊರತು ಯಾರ ಮೇಲೆ ಬಿದ್ದರೆ ಅವರ ಮೇಲೆ ತೋರಿಸಿದರೆ ಮಾತನಾಡಲು ಜನರು ಸಿಗದಂತಾಗುತ್ತಾರೆ. ಯಾರೋ ನಿಮ್ಮನ್ನು ನೋಯಿಸಿದ್ದಾರೆ ಎಂದು ಅವರು ಮತ್ತೆ ನೋವು ಪಡಬೇಕು ಎಂದು ಯಾವಾಗಲೂ ಬಯಸಬೇಡಿ. ತಿಳಿಯದೆ ನೋಯಿಸಿದರೆ ಕ್ಷಮಿಸಿ, ತಿಳಿದು ನೋಯಿಸಿದರೆ ತೀರ್ಪನ್ನು ಕಾಲಕ್ಕೆ ಒಪ್ಪಿಸಿ. ನೀವು ಮಾತ್ರ ಶಾಂತಿಯಿಂದ ಬದುಕಿ. ಯೋಚನೆಗಳು ಸಾಂಕ್ರಾಮಿಕ ರೋಗದಂತೆ. ನಾವು ನಕಾರಾತ್ಮಕ ಯೋಚಿಸಲು ಆರಂಭಿಸಿದರೆ ನಕಾರಾತ್ಮಕವಾಗಿಯೇ ಬರುತ್ತವೆ. ಸಕಾರಾತ್ಮಕವಾಗಿ ಯೋಚಿಸಲು ಆರಂಭಿಸಿದರೆ ಸಕಾರಾತ್ಮಕವಾಗಿಯೇ ಬರುತ್ತವೆ. ಸುತ್ತಿಗೆಯಿಂದ ಒಂದು ಹೊಡೆತ ಹೊಡೆದ ಮಾತ್ರಕ್ಕೆ ಬಂಡೆಕಲ್ಲು ಒಡೆಯುವುದಿಲ್ಲ. ಹೊಡೆತದ ಮೇಲೆ ಹೊಡೆತ ಹೊಡೆಯಬೇಕು. ಒಂದು ಪ್ರಯತ್ನದಲ್ಲೇ ಜಯ ಸಿಗುವುದಿಲ್ಲ, ನಿರಂತರ ಪ್ರಯತ್ನ ಬೇಕು. ಹುಡುಕುತ್ತಾ ಹೋಗಬೇಡಿ, ಅವಮಾನವಾಗುತ್ತದೆ. ಎದುರು ನೋಡುತ್ತಾ ಇರಬೇಡಿ, ಮೋಸ ಹೋಗುತ್ತೀರಿ. ನಿಮ್ಮನ್ನು ಮಾತ್ರ ನೀವು ನಂಬಿಕೊಳ್ಳಿ. ಇದು ನಟನೆಯ ಪ್ರಪಂಚ. ಮನುಷ್ಯ ಹೇಗಿದ್ದಾನೆ ಎಂದು ನೋಡಬೇಡಿ, ಮನಸ್ಸು ಹೇಗಿದೆ ಎಂದು ನೋಡಿ. ಸೌಂದರ್ಯ ಹೋಗುತ್ತದೆ, ಆಸ್ತಿ ಕಡಿಮೆಯಾಗುತ್ತದೆ, ಆದರೆ ಒಳ್ಳೆಯ ಮನಸ್ಸು ಯಾವಾಗಲೂ ನಿಮ್ಮ ಜೊತೆಯಲ್ಲಿಯೇ ಇರುತ್ತದೆ. ನಮ್ಮನ್ನು ಅರ್ಥ ಮಾಡಿಕೊಳ್ಳುವವರಿಗೆ ನಮ್ಮ ರೂಪದ ಅವಶ್ಯಕತೆ ಇಲ್ಲ. ನಮ್ಮನ್ನು ನೋಯಿಸುವವರಿಗೆ ನಮ್ಮ ಮನಸ್ಸಿನ ಅವಶ್ಯಕತೆ ಇಲ್ಲ. ನಮಗಿರುವ ಶಕ್ತಿಯನ್ನು ಅನುಸರಿಸಿ ನಮ್ಮನ್ನು ನಾವು ಅಂದಾಜು ಮಾಡುತ್ತೇವೆ. ನಾವು ಮಾಡುವ ಕೆಲಸಗಳನ್ನು ಅನುಸರಿಸಿ ಇತರರು ನಮ್ಮನ್ನು ಅಂದಾಜು ಮಾಡುತ್ತಾರೆ. ನಮ್ಮ ದೇಶದಲ್ಲಿ ಮನುಷ್ಯನನ್ನು ಮನುಷ್ಯನಂತೆ ನೋಡುವುದು ಭೂಮಿ ಒಂದೇ. ಯಾವ ಜಾತಿಯವನು ಬೆಳೆ ಬೆಳೆದರೂ ಬೆಳೆಯುತ್ತದೆ, ಯಾವ ಜಾತಿಯವನು ಸತ್ತರೂ ತನ್ನೊಳಗೆ ತೆಗೆದುಕೊಳ್ಳುತ್ತದೆ. ನಮಗೆ ಕೆಟ್ಟದ್ದನ್ನು ಬಯಸುವವರು ನಮ್ಮ ತಪ್ಪನ್ನು ಮಾತ್ರ ತೋರಿಸುತ್ತಾರೆ. ಒಳ್ಳೆಯದನ್ನು ಬಯಸುವವರು ಮಾತ್ರ ಆ ತಪ್ಪನ್ನು ಯಾವಾಗಲೂ ತಿದ್ದುತ್ತಲೇ ಇರುತ್ತಾರೆ. 25 ವರ್ಷದ ವಯಸ್ಸಿನಲ್ಲಿರುವ ಸೌಂದರ್ಯ ಶಕ್ತಿ 60 ವರ್ಷಕ್ಕೆ ಇರುವುದಿಲ್ಲ. 60 ವರ್ಷದ ವಯಸ್ಸಿನಲ್ಲಿರುವ ಅರಿವು, ಆಲೋಚನೆ 25 ವರ್ಷಕ್ಕೆ ಇರುವುದಿಲ್ಲ. ಎಲ್ಲಿ ಓಡಬೇಕೋ ಅಲ್ಲಿ ಓಡಿ, ನಡೆಯಬೇಕಾದ ಕಡೆ ನಡೆಯಿರಿ ಮತ್ತು ಓಟದಲ್ಲಿ ತೆವಳುತ್ತಾ ಹೋಗುತ್ತೇನೆ ಎಂದರೆ ನೀವು ಗಮ್ಯವನ್ನು ತಲುಪಬಹುದು, ಆದರೆ ವಿಜೇತರಾಗುವುದಿಲ್ಲ.
ಬೆಳೆಯನ್ನು ಕೀಟಗಳಿಂದ, ಮನಸ್ಸನ್ನು ಅಸೂಯೆ ದ್ವೇಷಗಳಿಂದ ಕಾಪಾಡಿಕೊಳ್ಳದಿದ್ದರೆ ಕೊನೆಗೆ ಉಳಿಯುವುದೆಲ್ಲ ನಷ್ಟವೇ. ಬೆಳೆಯಾಗಲಿ ಜೀವನವಾಗಲಿ ಎಲ್ಲವೂ ವ್ಯರ್ಥವೇ. ನಿಮಗಾಗಿ ಅಳುವವರು ಇದ್ದರೆ ನಿಮ್ಮ ಅದೃಷ್ಟ ಎಂದು ಭಾವಿಸಿ. ನಿಮ್ಮನ್ನು ನೋಡಿ ಅಳುವವರು ಇದ್ದರೆ ಅವರಲ್ಲಿ ಇಲ್ಲದ ದೊಡ್ಡತನ ನಿಮ್ಮಲ್ಲಿ ಇದೆ ಎಂದು ಸಂತೋಷಪಡಿ. ನಂಬಿಕೆ, ಪ್ರಾಣ ಎರಡೂ ಒಂದೇ. ಒಮ್ಮೆ ಹೋದರೆ ಮತ್ತೆ ಹಿಂದಿರುಗಿ ಬರುವುದಿಲ್ಲ. ನಂಬಿದವರನ್ನು ಮೋಸ ಮಾಡಬೇಡಿ, ಮೋಸ ಮಾಡಿದವರನ್ನು ನಂಬಬೇಡಿ. ತಲೆಬರಹವನ್ನು ಎಂದಿಗೂ ದೂಷಿಸಬೇಡಿ. ಒಂದು ಕಷ್ಟ ನಿಮ್ಮನ್ನು ನೋಯಿಸಿದರೆ 100 ಸಂತೋಷಗಳು ನಿಮಗಾಗಿಯೇ ಕಾಯುತ್ತಿರುತ್ತವೆ. ನೀವು ನಂಬಿದರೆ ಇದೇ ಸತ್ಯ. ಒಮ್ಮೆ ನಿರ್ಧಾರ ತೆಗೆದುಕೊಂಡ ಮೇಲೆ ಮತ್ತೆ ಹಿಂದೆ ತಿರುಗಿ ನೋಡಬೇಡಿ. ಏಕೆಂದರೆ ಪ್ರತಿ ಬಾರಿ ಕಳೆದು ಹೋದ ಸಮಯದ ಬಗ್ಗೆ ಯೋಚಿಸುವವರು ಜೀವನದಲ್ಲಿ ಮುಂದೆ ಹೋಗಲಾರರು. ಒಬ್ಬರ ಕಷ್ಟ ತಿಳಿಯಬೇಕು ಎಂದರೆ ಅವರು ಮಾಡುವ ಕೆಲಸವನ್ನು ಮಾಡಲು ಪ್ರಯತ್ನಿಸಿ. ಅದರಲ್ಲಿ ನಿಮ್ಮ ಕಷ್ಟ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಯಾರನ್ನು ಎಷ್ಟು ನಂಬಬೇಕೋ ಅಷ್ಟೇ ನಂಬಿ. ನಮ್ಮವರೇ ಎಂದು ಅತಿಯಾಗಿ ನಂಬಿದರೆ ಮೋಸದ ರುಚಿ ತೋರಿಸಿ ಜೀವನದಲ್ಲಿ ಚೇತರಿಸಿಕೊಳ್ಳಲಾಗದ ಹೊಡೆತ ಕೊಡುತ್ತಾರೆ. ಎಷ್ಟೇ ಕಷ್ಟಗಳು ಬಂದರೂ ದೇವರನ್ನು ಮರೆಯಬಾರದು. ಶ್ರೀರಾಮನು ಸೀತಾದೇವಿಯನ್ನು ಕಳೆದುಕೊಂಡರೂ ಈಶ್ವರನ ಪ್ರಾರ್ಥನೆಯನ್ನು ನಿಲ್ಲಿಸಲಿಲ್ಲ. ಇನ್ನೊಬ್ಬರಿಗೆ ಚೆನ್ನಾಗಿ ಸಂಪತ್ತು ಇದೆ ಎಂದು ನಿಮಗೆ ಇಲ್ಲ ಎಂದು ಎಂದಿಗೂ ದುಃಖ ಪಡಬೇಡಿ. ನಿಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲದಿದ್ದಾಗ ಮಾತ್ರ ದುಃಖಪಡಿ. ಧನ್ಯವಾದಗಳು. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದ ಜೀವನದ ಸತ್ಯವನ್ನು ಕಮೆಂಟ್ ಮಾಡಿ. ದೈನಂದಿನ ಪ್ರೇರಣೆಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.